ಒಂದು ಅಂಗಡಿ ಐತಿ ನಡೆಸ್ಕೊಂಡು ಹೋಗಾಕ ಅಂತ ಅಂದು ಹೇಳಿದ್ದ.
ಏನ ಕಿರಾಣಿ ಅಂಗಡಿ ಐತಿ ಅಂತ ಹೇಳ್ತಿಯಲ್ಲ, ನೋಡಿ ನೀನು ಅಂಗಡಿ ಮನಿ ಮಠ ಎಲ್ಲ ಕಣ್ಣಾರ ನೋಡ್ದಕ್ಕೆ ಹೇಳ್ದಂಗೆ ಹೇಳ್ತಿಯಲ್ಲ, ಯಾವ ಹುಡುಗ ಅವನ?
ಹ್ಞೂ ಅತ್ತಿ, ನೋಡೇನಿ, ಇದೇ ಊರು ಹುಡುಗನ ಅವನು. ಅವನು ಹೆಸರು ಪ್ರಶಾಂತ್ ಅಂತ ಹೇಳಿ.
ಯಾರ ಈ ಊರ ಕಿರಾಣಿ ಅಂಗಡಿ ಐತಿ ಅಂದ್ರ ಯಾರ ಮುಲಿ ಮನೆ ಮುದ್ಕವನ್ ಮಗ ಅಂತ ಅಲ್ಲದಲ್ಲ?
ಹ್ಞೂ ಅವರ ಅತ್ತಿ.
ಯವ್ವ ಏನಂತ ನೋಡಿದ್ದಿ ಅಂತ ಹುಡುಗೆಲ್ಲ ಬೇಷದನ, ಆದ್ರ ಅವ್ರವ್ವ ಅವರಪ್ಪ ಏಳು ಕೆಟ್ಟ ಏಳು ಜಿಪುಂಡ್ರದಾರ ನೋಡ, ಮಕ್ಕಳ ಮೇಣ ತೆಗೀರಂತಾರಲ್ಲ ಹಂಗದಾರ ಹುಡುಗಿ. ಅವ್ರು ನಿನ್ನ ಹೆಂಗ್ ಚಲೋ ನೋಡ್ಕೊಂತಿದ್ದಾರ. ಅವ್ರ ಮನೆ ಸೊಸೆಯಾಗಿ ಹೋದೆ ಅಂದ್ರ ಆತ್ ಬಿಡು, ಎರಡು ಮೂರು ಆಳಿಂದ ರೊಕ್ಕ ಉಳಿಸ್ತೀನಿ ನೋಡು ಅವ್ರಿಗಂತ. ನೀನ್ ಮಾತ್ರ ಸಣ್ಣ ಆಗದ್ ಗ್ಯಾರಂಟಿ ನನಗೆ ಗೊತ್ತಾತು.
ಅತ್ತಿ, ಅವ್ರು ಹೆಂಗಾರ ಇರಲಿ, ಅವ್ರು ಹೆಂಗೆ ಹೇಳ್ತಾರೆ ಕೇಳ್ಕೊಂಡು ಹೊಂದ್ಕೊಂಡು ಹೋಕ್ಕನ್ ನಾನು. ಆದ್ರೆ ನನಗೆ ಆ ಹುಡುಗನ ಜೊತೆಗೆ ಮದುವೆ ಮಾಡ್ರಿ ಅತ್ತಿ, ನನಗೆ ಬೇರೆ ಹುಡುಗನ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಅದು ಅಲ್ದೆ ಪ್ರಶಾಂತ ನಾನು ಚಲೋ ನೋಡ್ಕೊಂತೀನಿ ಅಂತಂದೇಳಿ ಪ್ರಾಮಿಸ್ ಮಾಡ್ಯಾನ. ನಿನಗೆ ಯಾವ ತೊಂದ್ರೆನೂ ಆಗಲ್ಲ, ನಮ್ಮನೆ ನೀ ಆರಾಮ್ ಸುಖವಾಗಿ ರಾಣಿ ಹಂಗಿರ್ತಿದ್ದೆ ಅಂತೆಲ್ಲ ಭರವಸೆ ಕೊಟ್ಟಾನ. ಅವನ್ನ ಚಲೋ ನೋಡ್ಕೊಂತಾನೆ ಅಂತ ಹೇಳ್ಯಾನ. ನನಗೆ ನನ್ನ ಮತ್ತು ಅವನ್ನ ಕೂಡ ಚಲೋ ನೋಡ್ಕೊಳೋರು ಬೇಕಲ್ಲ, ಅದಕ್ಕೆ.
ನೋಡನ್ ತಡಿಯವ, ನೀ ನೋಡಿದ್ರೆ ಹಿಂಗೆ ಅಂತಿದಿ, ನಿಮ್ಮ ಮಾವ ನೋಡಿದ್ರೆ ಅದು ಯಾವ್ದ ಬೇರೆ ಸಂಬಂಧ ಚಲೋ ಐತಿ, ಗೌರ್ಮೆಂಟ್ ನೌಕರಿ ಹುಡುಗದಾನ ಅಂತ ಅವ್ರು ಅಂತಾರ. ನಿಮ್ಮವ್ವ ಏನಂತಾಳ ಏನೋ ಈ ಮಾತಿಗೆ. ನನಗಂತೂ ಏಟು ಎಳ್ಕಾಳಷ್ಟು ಮನಸ್ಸಿಲ್ಲ ಅವ್ರಿಗೆ ಕೊಡಾಕ. ನೋಡೋಣ ಮತ್ತೆ ನೀವು ಮನಸ್ಸು ಮಾಡ್ಯಾರಿ ಹುಡುಗ ಹುಡುಗಿ ಅಂದ್ರೆ ನೋಡೋಣ ಒಂದು ಮಾತು. ಅಷ್ಟಕ್ಕೂ ಹೆಣ್ಣು ನಮ್ಮ ಮನ್ಯಾಗ ಐತೆ ಅಂದ್ರೆ ಹೆಣ್ಣು ಕೇಳ್ಕೊಂಡು ಅವ್ರು ಬರ್ಬೇಕು ನಮ್ಮ ಮನೆ ತನಕ, ನಾವು ಹೋಗೋದಲ್ಲ, ನಮ್ಮ ಮನೆ ಹೆಣ್ಣು ಐತ್ರಿ ಮಾಡ್ಕೇರಿ ಅಂತ ಹೇಳಿ ಅವ್ರು ಬರ್ಬೇಕು, ಹೆಣ್ಣು ಕೊಡ್ರಿ ಅಂತಂದು ಅಂದ್ರೆ ಚಂದವಾದ.
ಬರ್ತಾನೆ ಅಂದಾರ ಅತ್ತಿ, ಬಂದು ನಿಮ್ಮ ಎಲ್ಲ ಎಲ್ಲರ ಜೊತೆಗೆ ಮಾತಾಡಿ ಒಪ್ಪಿಸ್ತಾನೆ, ನೀ ಏನು ಚಿಂತೆ ಮಾಡಬೇಡ ಅಂತ ಹೇಳ್ಯಾರ ನನಗೆ.
ಹೌದಾ? ಹ್ಞೂ ಸರಿ ತಗ ಹಂಗಾರ. ಇವತ್ತು ಹುಡುಗ ಬಂದ ಅಂದ್ರೆ ಇವ ಡ್ರೆಸ್ಸಿನ ಮ್ಯಾಗನ ಮತ್ತೇನು ಪಾ ಸೀರೆ ಪಾರೆ ಉಡಕ್ಕೆ ಹೋಗ್ಬೇಡ, ಒಟ್ಟು ಚಾಪ ಕೊಟ್ಟು ಕಳಿಸು. ಮತ್ತೆ ಅವ್ರು ಬಂದಾಗ ಸಿಂಡ ಮಕ್ಕ ಹಾಕ್ಯಂಡು ಕುಂದ್ರಬೇಡ. ಈಗ ಬಂದರಿಗೆ ಇಲ್ಲ ಅನ್ನಕ್ ಬರಂಗಿಲ್ಲ, ನೋಡ್ಕೊಂಡು ಹೋಗ್ಲಿ. ಆಮೇಲೆ ಏನ ನಮಗೂ ನಿಮಗೂ ಹೊಂದಿಕೆ ಆಗಲಿಲ್ಲ, ಇಲ್ಲ ದೇವ್ರಂದು ಅದು ಇದು ಒಟ್ಟು ಏನೋ ಸರಿ ಬರಲಿಲ್ಲ ಅಂತಂದು ಏನಾರು ಹೇಳೋಣ ಅಂತ ನೋಡೋಣ. ಮೊದ್ಲು ಇವನು ಇವ್ರಪ್ಪ ಇವ್ರ ಅವನು ಕರ್ಕೊಂಬರ್ಲಿ, ಒಂದೇ ಸ್ವಲ್ಪ ಇವ್ರ ಕೈ ಏನೋ ಯಾಕೆ ಕೈ ಬಿಡೋದು.
ಹ್ಞೂ ಸರಿ ಆತತಿ, ನೀ ಹೇಳ್ದಂಗೆ ಕೇಳ್ತಾನೆ. ಅದಕ್ಕೆಮ್ಮ ಜಮ್ಕಾನ ಇಸ್ಕೊಂಬಂದು ನೋಡುವ, ಇಲ್ಲಿ ಹಾಸ್ಪಿಟ್ಲೇನ?
ಸುಮಿ, ಸುಮಿ.
ಅಯ್ಯ ಇವ್ರಿಗೇನಾತ, ಯಾಕೆ ನಮ್ನ ಏದ್ ಉಸಿರು ಬಿಟ್ಕೊಂಡ್ ಬರಾಕತ್ತಾರ? ಬರ್ರಿ ಮನ್ಯಾಗ ಅದನ್ ಬರ್ರಿ, ಯಾಕೆ ಅಷ್ಟು ಅವಸರ ಮಾಡಾಕತ್ತೀರಿ? ಏನ್ ಬೇಕಿತ್ತೆ?
ಅಯ್ಯ, ನನಗೇನು ಬೇಡಲಿ, ಒಂದು ಖುಷಿ ಸಮಾಚಾರ ಇತ್ತು. ಅದು ಅದೇ ಕನ್ಯೆ ನೋಡಕ್ಕೆ ಬರ್ತಾರ ಅಂದಿದ್ನಲ್ಲ, ಅವರು ಇವತ್ತು ಬರಾಕತ್ತಿಲ್ಲ.
ಯಾಕಣ್ಣ ಯಾಕಂತೆ? ಬರ್ತವೆ ಅಂದ್ ಬರಲ್ಲ ಅಂತಾರಂದ್ರೆ ಯಾಕೆ? ಯಾರ ಯಾರು ಏನಾರ ಹೇಳಿದ್ರೆ ಏನು ಅವ್ರಿಗೆ?
ಏ ತೂತು, ಏನೇನಾರ ಯಾಕೆ ವಿಚಾರ ಮಾಡ್ತಿ ಬಿಡವ. ಹಂಗಲ್ಲ, ಅವರು ಕನ್ಯಾನ ನೋಡೋದು ಬೇಡ, ನಮ್ಗೆ ಹಂಗೆ ಒಪ್ಪಿಗೆ ಐತಿ. ನಾವು ನಿಮ್ಮೂರಿಗೆ ಹೋದಾಗ ಬಂದಾಗ ಹುಡುಗಿನ ನೋಡೇವಿ ಅಲ್ಲೇದಲ್ಲೇ ಫಂಕ್ಷನ್ಯಾಗ. ಅದಕ್ಕೆ ನಾವು ಸೀದಾ ಮದ್ವೆಗೇನ ಬ ಹಿಂದಿನ ದಿನ ಇಳೇವು, ಮರುದಿನ ಅಕ್ಕಿ ಕಾಳು ಹಂಗೆ ಇಟ್ಕೊಂಬಿಡೋಣ ಅಂತಂದು ಹೇಳಿದ್ರು. ಅದಕ್ಕೆ ನನಗಂತೂ ಭಾರಿ ಅಂದ್ರೆ ಭಾರಿ ಖುಷಿ ಆಯ್ತು. ಈಗಿನ ಕಾಲದಾಗ ಕನ್ಯಾ ನೋಡ್ಲಾರ್ದಂಗೆ ಒಪ್ಕೊಳ ಅಂತ ಜನ ಅದಾರಲ್ಲ ಅಂತಂದು ನಮ್ಮ ಮಾತಿನ ಮೇಲೆ ಅಷ್ಟು ಭರೋಸೆ ನೋಡ್ಲಿ ಅವ್ರಿಗೆ.
ಏನ್ರಿ ನೀವ್ ಹೇಳಕತ್ತಿರೋದ್ ಕರೆನಾ? ಈಗಿನ ಕಾಲದಾಗ ಅವ್ವ ಅಪ್ಪ ನೋಡ್ಯಾರ ಅಂದ್ರನ ಮಕ್ಳು ಒಪ್ಕೊಳಂಗಿಲ್ಲ ಮದುವೆ ಮಾಡ್ಕೊಳಕ. ಅಂತದ್ರಾಗ ಅವ್ರ ಅವ್ವ ಅವ್ರ ಅಪ್ಪ ಕಡೆ ಮಾಡ್ಕೊಳ ಹುಡುಗ ಯಾರೂ ನೋಡ್ದಂಗ ಸೀದಾ ಇಳ್ಯಾವು ಮರದಿನ ಅಕ್ಕಿ ಕಾಳು ಅಂದ್ರ ಹೆಂಗ್ರಿ ಇದು? ಬರೋಬ್ಬರಿ ವಿಚಾರ ಮಾಡಿರೋದಿಲ್ಲ. ನನಗೆ ಯಾಕ ಅನುಮಾನ ಬರಾಕತೈತಿ. ಏನ ತಾಯಿ ತಂದೆಯರ ಸರಿ ಅದಾರ ಇಲ್ಲ, ಏನ ಹುಡುಗ ಏನಾರ ನೋಡ್ರಿ, ಕೇಳಿ ನೋಡ್ರಿ, ಇನ್ನೊಮ್ಮೆ ವಿಚಾರ ಮಾಡ್ರಿ. ಅದೇನ ಇವತ್ತು ಕೊಟ್ಟು ನಾಳೆ ಒಳ್ಳೆ ಥರ ಮಾಲಲ್ಲ, ಸಾವಿರ ವರ್ಷ ಸಂತಾನ ಒಂದ್ಸಲ ಮದುವೆ ಆದ್ರೆ ವಿಚಾರ ಮಾಡ್ರಿ.
ಸುಮ್ಮಿ ನೀನಂತ ಹಗರ ಇಲ್ಲಿ ನೋಡ್ಲಿ, ಮೊಸರಿನ ಕಲ್ಲು ಹುಡ್ಕ ಕೆಲಸ ಮಾಡಕ್ಕೆ ಹೋಗ್ಬೇಡಲಿ. ಏನಾತು ಅವರಾಗಿ ಮೇಲ್ ಬಿದ್ದು ಏನೋ ಬಡವ್ರ ಮಂತೆ ಅಂತ ಹೆಣ್ಮಗಳು ಮಾಡ್ಕೋಬೇಕು, ನಮ್ಮದು ಮಾತು ಕೇಳ್ಕೊಂಡು ಹೋಗ್ಕಾಳ ಹುಡುಗಿ ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡು ತರ್ಬೋದು ಅವರು. ನೀನು ಅದಕ್ಕೆ ನಾ ಹುಡುಗ ಸರಿ ಅದಾನ ಇಲ್ಲ, ಅವ್ರ ಅವ್ವ ಅವರಪ್ಪ ಸರಿ ಅದಾರ ಇಲ್ಲ ಅಂದ್ರೆ ಹೆಂಗೆ? ಹಂಗೆ ಮಾತಾಡಬಾರ್ದು, ಹಂಗೆ ಏನು ಗೊತ್ತಿಲ್ದ ಗುರಿ ಇಲ್ದನ. ಅಷ್ಟಕ್ಕೂ ನಾನು ಎಲ್ಲ ಏನು ವಿಚಾರ್ಸಕ್ಕೆ ಹೋಗಿಲ್ಲ. ಅವರಪ್ಪ ಬರ್ತಿದ್ದ ಪೇಟ್ಯಾಗ ಸೊಪ್ಪು ಪಪ್ಪು ಜಮಾಶ್ ಒಯ್ದವ ಏನು ಅವಾಗವಾಗ ನಮ್ಮ ಕಡೆಗೇನೋ ಒಯ್ತಿದ್ದ, ಹಾಗಾಗಿ ಒಟ್ಟು ಪರಿಚಯ ಅಷ್ಟೆ. ಆದ್ರೆ ಹುಡುಗನ ನಾನು ನೋಡಿಲ್ಲ. ಸರಿ ತಗ, ನೀ ಹೇಳಿದ ಮೇಲೆ ನಾನು ವಿಚಾರ ಮಾಡ್ತೀನಿ. ಆದ್ರೆ ನನಗೆ ಅನಿಸ್ತೈತೆ ನೋಡಿ, ಇದ್ರಾಗ ಹೆಚ್ಚಿನ ವಿಚಾರ ಮಾಡೋದೇನಿಲ್ಲ, ಸೀದಾ ದಾರಿ ಕೊಡೋದಷ್ಟೇ ಕೆಲಸ ಅಂತ ನನಗೆ ಅನಿಸ್ತೈತಿ. ಮತ್ತು ನೀವು ಹೆಂಗೆ ಹೇಳ್ತೀರಿ ಹಂಗೆ ನೀವು ಎಲ್ಲರೂ ಮಾತಾಡ್ರಿ ಹೆಣ್ಮಕ್ಳು.
ಹೌದತ್ಯಮ್ಮ, ಅಣ್ಣ ಅನ್ನೋದು ಕರೆ ಐತಿ. ನಾವು ಹೆಣ್ಮಕ್ಳು ಎಲ್ಲಾರು ಕುಂತು ಮಾತಾಡಕ್ಕೆ ಏನೈತಿ? ಏನು ಕೊಡಾರ ಅಲ್ಲ ಬಾರ್ಸರ ಅಲ್ಲ, ಹೆಂಗೆ ಅಣ್ಣನ ಎಲ್ಲ ನೋಡ್ಕೊಳಕತ್ತೇನ. ಅದಕ್ಕೆ ಸುಮ್ಮನೆ ನೀನು ಹ್ಞೂ ಅಂದ್ಬಿಡು, ಬಡ ಬಡ ಅಕ್ಕಿ ಕಾಳು ಹಾಕಿ ಮುಗಿಸ್ಬಿಡೋಣ. ಬೇಕಂತಂದು ಹುಡ್ಕಾಕ್ ಹೋದ್ರೆ ಇಂಥ ಸಂಬಂಧ ಸಿಗಂಗಿಲ್ಲ. ಇಷ್ಟು ಬಡವ್ರ ಮನೆ ಕನ್ಯೆ ಮಾಡ್ಕೊಣ ಅಂತಾರೆ ಎಲ್ಲರೂ. ಈಡಿಗೆ ಕೊಡೋರ್ನ ಹುಡುಕ್ತಾರೆ ಈಗ. ಎಷ್ಟರ ಕೊಡ್ಲಿ, ಇನ್ನೂ ಕೊಡು ಇನ್ನೂ ಕೊಡು ಅನ್ನೋ ಅಂತಾರದಾರ. ಅದಕ್ಕೆ ಕೊಟ್ಟು ಮಾಡೋದು ಚಲೋ ಅಂತ ನೋಡುವ ನಾನಂತ. ಇದು ನನ್ನ ಮಗಳಲ್ವ ನಿಮ್ಮ ಮಗಳಂತ ತಿಳಿದು ಮಾಡ್ರಿ ನೀವು.
ಯಪ್ಪ ದೇವ್ರ ಪರಮಾತ್ಮ, ನೀನಾ ಕಾಪಾಡ್ಬೇಕು ಇವ್ರ ಅಣ್ಣ ತಂಗಿನ. ಹುಡುಗನ್ ನೋಡ್ಲಿಲ್ಲ, ಹುಡುಗನ್ ಮಂತ್ಯನ ನೋಡ್ಲಿಲ್ಲ, ಹಂಗ ಅವ್ರು ಹೇಳಿದ್ದು ಇವ್ರು ಕೇಳಿದ್ದು ಕೊಟ್ರಾತ ಅಂತ ನಿಂತು ಬಿಟ್ಟಾರಲ್ಲ. ಇದಕ್ಕೇನು ಹೆಣ್ಮಕ್ಳು ಅಂದ್ರೆ ಏನು ದನ ಅಂತ ತಿಳಿದಾರ ಏನು? ಈ ದನದ ಕೊಟ್ಟಿಗೆ ಇಲ್ಲದ್ರೆ ಇನ್ನೊಂದು ದನದ ಕೊಟ್ಟಿಗೆ ಹೋಗಿ ಕಟ್ತಾರ ಬಿಡು ಅನ್ನಕ. ಹಂಗಾರ ಮಾಡಿದನ್ನ ಬಚಾವ್ ಮಾಡಪ್ಪ ದೇವ್ ಭಗವಂತ. ನನ್ನ ಕಡಿದ್ದಂತ ಇದು ಸಾಧ್ಯ ಇಲ್ಲ, ನೀನ ಸಹಾಯ ಮಾಡ್ಬೇಕು ನನಗ.
ಅಂದಂಗೆ ಇನ್ನೊಂದು ವಿಚಾರಲೇ ಸುಮ್ಮೆ, ಮದ್ವೆ ಆದ್ರನ ಆದಷ್ಟು ಜಲ್ದಿ ಮತ್ತು ಸಿಂಪಲ್ಲಾಗಿ ಯಾವ್ದಾರ ಒಂದು ಗುಡ್ಯಾಗ ಇಬ್ಬರನ್ನ ಮದುಮಕ್ಳು ಕರ್ಕೊಂಡು ಹೋಗಿ ಮಾಲೆ ಬದ್ಲಿ ಮಾಡ್ಕೊಂಡು ತಾಳಿ ಕಟ್ಟಿಸ್ಕೊಂಡು ಕರ್ಕೊಂಬಂದ್ಬಿಡನ್ರಿ. ಹಂಗೆ ನಮಗೆ ಬೇಕಾತಂದ್ರೆ ಇಲ್ಲೇ ಓಣ್ಯಾಗ ಕರೆದು ಊಟ ಹಾಕ್ಸಿದ್ರಕತಿ ಅಂತಂದು ಹೇಳ್ಯಾರ. ಏನು ಆಡಂಬರ ಏನು ಮಾಡೋದು ಬೇಡ, ಅತಿ ಖರ್ಚು, ರೊಕ್ಕ ಉಳಿದ್ರೆ ನಾಳೆ ಮಗ್ಗ ಉಳಿತಾವಲ್ಲ, ಸುಮ್ಮನೆ ಸಾಲ ಯಾಕೆ ಮಾಡಿ ಅವ್ನ ಮ್ಯಾಲೆ ಹೇರೋದು ಅಂತ ಹಿಂಗೆ ನಿರ್ಧಾರ ಮಾಡೇನ್ರಿ ಅಂತ ಅಂದ್ರು. ಹೆಂಗೆ ಹ್ಞೂ ಅಂತ ಹೇಳ್ಬಿಡ್ಲೇನು ಅವ್ರಿಗೆ?
ಹೆಂಗಪ್ಪ ಹೇಳಿ, ನನ್ನ ಕೇಳಕತ್ತಾರ ಹ್ಞೂ ಅಂದ್ಬಿಡ್ಲೇನೋ ಅಂತೇಳಿ. ಈಗ ನಾ ಹೌದಂದ್ರೆ ಅವ್ರು ಅಲ್ಲ ಅಂತಾರ. ಏನಾರ ಮಾಡಿ ನಾನು ಮಾತಾಡಿ ಸುದ್ದಿ ಮಾಡ್ತೇನೆ ಇದನ್ನ.
ಅಲ್ರಿ, ಹೆಂಗ್ ವಿಚಾರ ಮಾಡ್ತೀರಿ ನೀವು? ನಾವು ನಮ್ಮ ಮೀನಾಕ್ಷಿ ಕೂಡ ಮುಂದೆ ಅವ್ರ ಖುದ್ದು ಅವ್ರ ಮನೆಗೆ ಹೋಗಿ ಆ ಮಾತಾಡಿ ಕತಾಡಿ ಕುಂತು ನಿಂತು ಅವ್ರ ಮನೆ ಮಠ ಎಲ್ಲ ನೋಡ್ಕೊಂಡ್ ಬಂದು ಆಮೇಲೆ ನಮ್ಮ ಮಗಳು ಕೊಟ್ಟವಿ. ಈಗ ಈಕಿ ಭಾಗ್ಯ ನಮ್ಮ ಮೇಲೆ ಹಾಕಾಕತ್ತಾಳ, ನಿಮ್ಮ ಮಗಳಂತ ತಿಳಿದ್ ನೀವು ದಾರಿಯಾರ ಕೊಡ್ರಿ ಅಂತೇಳಿ. ಈಗ ಹಂಗಂದಾಳ ಅಂದು ಯಾರ್ಯಾರ್ಗಾರ ಹೋಗಿ ಕಟ್ಟಾಕತ್ತೇನ? ಅದಕ್ಕೆ ನಾನು ಅಂತಾನೆ, ಒಂದು ನಾನು ನೀನು ಮತ್ತೆ ಲಲಿತಕ್ಕ ಬೇಕಾರ ಜೊತೆಗೆ ನಾಗಣ್ಣರ ಮತ್ತು ಭಾಗ್ಯನೋ ಬೇಕು ಬರ್ಲಿ, ಐದು ಮಂದಿ ಆಗಿ ಹೋಗಿ ಆ ಹುಡುಗನ ಮಂತೆನ ನೋಡೋಣ, ನಮಗೆ ಹಿಡಿಸ್ತು ಮುಂದುವರೇನಂತ. ಇಲ್ಲ ಅಂದ್ರೆ ಯಾಕಷ್ಟು ಅವಸರ? ಏನ್ ನಮ್ಮ ಹುಡುಗಿಯನ್ನ ಕುಳ್ಡೆ ಕುಂಟೆ ಹಾ ಯಾಕಂಗ ಅವಸರ ಮಾಡ್ತೀವಿ? ತಡ್ಕ ನೋಡೋಣಂತ. ಇವನಲ್ಲದ್ರ ಇವ್ರ ಅಪ್ಪನಂತ ಹುಡುಗ ಬರ್ತಾನ, ಒಂದೇ ಸಲ್ಕನ ಯಾಕೆ ಕೊಟ್ಟು ಇದಕ್ಕ ತೊಳ್ಕೊಂತಿದಿ?
ಇಲ್ಲ ಇಲ್ಲ, ಅದೆಲ್ಲ ಆಗಂಗಿಲ್ಲ. ಅದು ಏನಿದ್ರು ಮದುವೆ ಆದಮೇಲೆ ನೋಡೋದು. ನಾನೀಗ ಮಾತು ಕೊಟ್ಬಿಟ್ಟನಿ, ಎಷ್ಟೊತ್ತಿದ್ರು ನಿಮ್ಮಗ್ಗ ನಮ್ಮ ಸೊಸಿ ಕೊಡೋದು ಅಂತಂದು ಅದ್ರ ತಕ್ಕಂಗೆ ಮದುವೆ ಆಗಕ್ಕೆ ಸಹಿ. ನೀವು ಯಾರು ಏನು ಪಿಟ್ ಪಿಸುಕಂತ ಗದ್ದಲ್ಲ. ನಮ್ಮ ತಂಗಿ ನನ್ನ ನಂಬಿ ಒಂದು ಜವಾಬ್ದಾರಿ ಕೊಟ್ಟಾಳ, ನಾ ಅದಕ್ಕೆ ತಕ್ಕಂಗೆ ನಡ್ಕಂತಾನೆ. ನೀ ನಡು ಬರೋದು ಮಾತಾಡೋದು ಅದೆಲ್ಲ ಏನು ಮಾತು ಮಾಡಕ್ಕೆ ಹೋಗ್ಬೇಡ ನೀನು. ನನಗೆ ಗೊತ್ತೈತಿ ಯಾವಾಗ ಏನು ನೋಡ್ಬೇಕು, ಯಾರಿಗೆ ಎಂತ ಕನ್ಯೆ ಕೊಡ್ಬೇಕು ಅನ್ನೋದು. ಹಾಂ, ನೀನೇನು ಹೇಳ್ಬೇಕಾಗಿಲ್ಲ, ನಾನು ನಿನ್ನಿಂದ ಕಲಿಬೇಕಾಗಿಲ್ಲ.
ಅಲ್ಲ ಭಾಗ್ಯ, ನಿನಗೆ ಏಟ್ರ ಒಟ್ಟು ಬುದ್ಧಿ ಅನ್ನೋದೈತೆ ಇಲ್ಲ? ನಿಮ್ಮ ಅಣ್ಣ ಹೇಳಿದ ಅಂತಂದ್ ನಿನ್ ಮಗಳ್ ನೋಯ್ದ ಹಾಳ್ ಬಾಯಿ ತೊಳ್ತೀಯ. ನಿನ್ಗೊಂದ್ ಸ್ವಲ್ಪ ಅನುಮಾನ ಬರವಲ್ದ ಬೀಗ್ರ ಮೇಲೆ? ಯಾಕೆ ಬರ್ಲಿಲ್ಲ ಅವರು ಕನ್ಯಾ ನೋಡಕ? ಪದ್ಧತಿ ಪ್ರಕಾರ ಬಂದು ಹಣ್ಣಿಟ್ಟು ಹುಡುಗಿ ನೋಡಿ ಆಮೇಲೆ ಒಂದ್ ಸಣ್ಣ ಎಳೆವು ದೊಡ್ಡ ಎಳೆವು ಆಗಿ ಆಮೇಲೆ ಮದುವೆ ಮಾಡ್ತಾರ. ಇವ್ರೇನು ಸೀದಾ ಗುಡಿಯಾಗ ಮದುವೆ ಮಾಡ್ಕೊಂತವೆ ಅಂದ್ರ ನೀನು ಹೂ ಅಂದ್ಬಿಡು. ನಿಮ್ಮ ಅಣ್ಣ ಹೇಳ್ದಂಗ ನಾ ತೈ ತೈ ಅಂತಂದ್ ಕುಣದ್ ಬಿಡು. ಯಾಕ ನಿನಗೇನು ಅನಿಸೋಲ್ದ ನನ್ನ ಮಗಳು ಎಂತ ಮನ್ಯಾಗ ಹೋಗಿರ್ತಾಳೋ ಹೆಂಗಿರ್ತಾಳೋ ಅವ್ರು ಹೆಂಗದಾರ ನೋಡ್ಬೇಕು ನೋಡ್ಬೇಕಂತ ಏನ್ ಅನಿಸೋಲ್ದ ನಿನಗೆ?
ಇಲ್ಲ ಅತ್ತಿಯಮ್ಮ, ನನಗೆ ಎಳ್ಳು ಕಾಳಷ್ಟು ಬೇಜಾರಿಲ್ಲ. ನಮ್ಮಣ್ಣ ಏನ ಮಾಡಿದ್ರೆ ನಾನು ಒಳ್ಳೇದಕ್ಕೆ ಮಾಡ್ತಾನಂತ ನನಗೆ ಅರಿವು ಆಗ್ಬಿಟ್ಟತಿ. ಆತ ಎಲ್ಲರ ಕೊಡ್ಲಿ ನನ್ನ ಮಗಳನ್ನ, ನಾನು ಕಣ್ಣು ಮುಚ್ಕೊಂಡು ಎರಡು ಅಕ್ಕಿ ಕಾಳು ಹಾಕಿ ಬರ್ತಾನೆ ಅಷ್ಟೇ. ನನಗಂತೂ ಒಟ್ಟ ಏನು ಹಂಗೆ ಅನಿಸ್ವಲ್ದವ, ನಿನಗೇನಾರ ಅನಸಾಕತೈತೆ ಏನೋ ಗೊತ್ತಿಲ್ಲ. ಅತ್ತಿ ನೀನ ಹೇಳು ಮಾಮಾಗ ಏನಾರ, ನನಗೆ ಈ ಮದುವೆ ಇಷ್ಟ ಇಲ್ಲ ಅತ್ತಿ.
ಅಲ್ಲ ಮಾದೇವಿ, ಈ ಮದುವೆ ಒಲ್ ನಾನು ಈ ಮದುವೆ ಒಲ್ ನಾನು ಅಂತೀಯಲ್ಲ, ಹುಡುಗಿ ಎಲ್ಲಿ ಬಂದ ನಿನ್ ನೋಡಾಕ? ಅವ ಮನೆ ತನಕ ಬಂದು ಹುಡುಗಿ ನೋಡ್ಲಿಲ್ಲ, ನಿನ್ನ ಮದುವೆ ಆಗ್ಲಿಲ್ಲ, ಅಷ್ಟೇ ಯಾಕೆ ವಿಚಾರ ಮಾಡಕತ್ತಿದಿ? ನೀವು ಹೋಗೊಳಗ, ನಾ ಎಲ್ಲ ನಿಮ್ಮ ಮಾವನ ಜೊತೆ ಮಾತಾಡ್ತೇನಂತ. ಹಂಗ ನಿಮ್ಮ ಮಾವ ಈ ಸಿಟ್ನಾಗ ಅದನಲ್ಲ, ಹಂಗ ಅನ್ನಕತ್ತಾನ, ಎಲ್ಲ ಸಮಾಧಾನ ಮಾಡಿ ಹೇಳ್ತಾನೆ ನಡಿ, ನನಗೆಲ್ಲ ಗೊತ್ತೈತಿ ಹೆಂಗೆ ಹೇಳ್ಬೇಕು ಅನ್ನೋದು.
ಹ್ಞೂ ಸರಿ ಅತ್ತಿ.
ಸುಮಕರ ಸುಮಕರ.
ಅತ್ತಿ ಅವರ ಬಂದ್ರಂತೆ ಕಾಣಿಸ್ತೈತಿ, ಅವ್ರದ ದನಿ ಇದೆ.
ಅಬ್ಬಾ ಅಬ್ಬಾ, ಬರೀ ದನಿ ಮೇಲೆ ಗೊತ್ತಿಡವಷ್ಟ. ಹ್ಮ್ ಹ್ಮ್ ಬಾರಿ ಅರ್ಥ ಮಾಡ್ಕೊಂಡ್ರೆ ಒಬ್ರೊಬ್ರನ್ನ. ತಡೆ ನೋಡೋಣ, ಅವ ಅಲ್ಲಾಗಿದ್ದಂದ್ರ ಅವಾಗ ಗೊತ್ತಾಕತ್ ನಿನ್ ಬಂಡವಾಳ.
ಇಲ್ಲತ್ತಿ, ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೇನೆ ನಾನು, ಅವ್ರದ ದನಿ ಇದೆ.
ಯಾರದ? ಬರ್ರಿಪ್ಪ ಒಳಗ, ಅದ ಬರ್ರಿ.
ಅಯ್ಯ ನೀನೇನಪ್ಪ, ಬಾ ತಮ್ಮ ಬಾ. ಅಲ್ಲಪ್ಪ, ನಾವೇನು ಬಾಕಿ ಭಾಳ ಉಳಿಸಿದ್ದಿಲ್ಲ ಏನಿಲ್ಲ, ಒಂದು ಎಂಟುನೂರು ಸಾವಿರ ರೂಪಾಯಿ ಇರ್ಬೇಕೇನ ಅಷ್ಟೇ. ಇವತ್ತೆಲ್ಲ ನಾಳೆ ಕೊಟ್ಟು ಬಿಡ್ತಿದ್ವಿ. ನೀವು ಬಿಡೋರಿಗೆ ಹತ್ತತ್ತು ಸಾವಿರ ಗಂಟ್ಲೆ ಉದ್ರಿ ಕೊಡ್ತೀರಪ್ಪ. ತೀರಾ ನಮಗೊಂದು ಸಾವಿರ ರೂಪಾಯಿಗೆ ಮನೆ ತನಕ ಕಳ್ಸ್ಯಾನಲ್ಲ ನಿಮ್ಮಪ್ಪ, ಹೇಳೇನೆ ಕೊಡ್ತೇನ್ರಿ ಅಣ್ಣಾರ ಅಂತಂದು. ಅಷ್ಟು ಪುರ್ಸತ್ತಿಲ್ಲೇನಪ್ಪ ನಿಮಗೆ? ಏನು ಬಿಡಪ್ಪ, ತೀರಾ ಬಡವ್ರು ಅಂದ್ರೆ ಈ ಪರಿ ಏನ ತೀರ ಮಾಡೋದು ನೀವು?
ಇಲ್ರಿ ಅಕ್ಕರ, ನಾನು ದುಡ್ಡು ವಸೂಲಿ ಮಾಡೋ ಸಲುವಾಗಿ ಬಂದಿಲ್ಲ. ನಾ ಬಂದಿರೋ ಉದ್ದೇಶನ ಬೇರೆ ಐತಿ. ಹೇಳಪ್ಪ, ಏನದು? ಏನರ ನನಗೆ ಕರೆಯಕ್ಕೆ ಕಳ್ಸಿದ್ರೆ ನಿಮ್ಮಪ್ಪರು? ಇಲ್ರಿ ಕಾಕರ, ಅದು ವಿಚಾರ ನೋಡ್ರಿ, ನನಗೆ ಸುತ್ತಿ ಬಳಸಿ ಎಲ್ಲ ಮಾತಾಡೋಕೆ ಬರಲ್ಲ. ಹಾಗೆ ಹೇಳಕ್ಕೆ ಹೋದ್ರೆ ನಾ ಏನು ಹೇಳ್ತೇನೆ ಅಂತ ನನಗೆ ಅರ್ಥ ಆಗಲ್ಲ. ಅದಕ್ಕೆ ನಾನು ನೇರ ನೇರ ಹೇಳ್ಬಿಡ್ತೇನೆ ಏನು ಸಮಾಚಾರ ಏನು ಅನ್ನೋದನ್ನು. ಅದು ನಾನು ಮತ್ತು ಮಾದೇವಿಯವ್ರನ್ನ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೇನೆ ರೀ. ನನ್ನ ಜೀವಕ್ಕಿಂತ ಹೆಚ್ಚು ಇಷ್ಟಪಡ್ತೇನೆ ಅವ್ರನ್ನ. ಅದಕ್ಕೆ ಅವ್ರನ್ನ ಮದುವೆ ಆಗ್ಬೇಕಂತ ಮಾಡೀನಿ. ಅದಕ್ಕೆ ನೀವೆಲ್ಲರೂ ಹ್ಞೂ ಅಂದ್ರೆ ನಮ್ಮಪ್ಪ ಅವನ್ನ ಒಪ್ಪಿಸಿ, ನೀವು ಹ್ಞೂ ಅಂದ್ರೆ ನಾವಿಬ್ಬರು ಮದುವೆ ಮಾಡ್ಕೊಂತೇವೆ. ಏ ಬಿಡಪ್ಪ, ಇಷ್ಟ ಎಲ್ಲ ನಕಲಿ ಮಾಡಕ್ಕೆ ಹೋಗ್ಬೇಡ. ಬಂದ್ರೆ ಸಮಾಚಾರ ಏನೈತಿ ಕರೆ ಖರೆ ಅದನ್ನ ಹೇಳು. ನಿಮ್ಮ ಅಪ್ಪರು ಏನಾರ ಹೇಳಿ ಕಳ್ಸ್ಯಾರೇನು? ನಾವಂತೂ ಉದ್ರಿ ಏನು ಇಡಲ್ಲಪ್ಪ, ನಾ ತರೋದನ್ನು ಇಲ್ಲ ಹೆಚ್ಚಾಗಿ ಉದ್ರಿನ. ನನ್ನ ಕೈಯಾಗ ರೊಕ್ಕ ಎಷ್ಟು ಇರ್ತಾವೆ ಅಷ್ಟು ತಂದಿರ್ತೀನಿ. ಆದ್ರೆ ಎದಕ್ಕೆ ಹೇಳಿ ಕಳ್ಸ್ಯಾರ ಗೊತ್ತಿಲ್ಲ. ಏನು ಹೇಳ್ಯಾರ ಹೇಳು ಮರಾಯ. ಇಲ್ರಿ ಕಾಕರ, ನಾನು ಯಾಕೆ ಸುಳ್ಳು ಹೇಳಿ? ಅಪ್ಪರು ಏನು ಹೇಳಿ ಕಳ್ಸಿಲ್ಲ. ನಾ ಈ ಮದ್ವೆ ಸಮಾಚಾರ ಮಾತಾಡ್ಬೇಕಂತೇಳೇ ಬಂದನಿ. ಈಕಿಗೆ ಹೇಳೇ ಹೇಳಿದೆ, ನೀನ ಹೇಳು ನಿಮ್ಮ ಮನ್ಯಾಗ, ನಮ್ಮ ಮನೆ ನಾ ಒಪ್ಪಿಸ್ತಾನೆ, ನಿಮ್ಮ ಮನೆ ನೀವು ಒಪ್ಪಿಸು ಅಂತಂದು. ಆದ್ರೆ ಆಕಿ ಏನಂದ್ರೂ ಇಲ್ಲ, ನಮ್ಮ ಮನ್ಯಾಗ ನೀನ ಒಪ್ಪಿಸ್ಬೇಕು, ನಿಮ್ಮ ಮನ್ಯಾಗ ನೀನ ಒಪ್ಪಿಸ್ಗ್ಯಾ ಅಂತಂದು ನನ್ನ ಮೇಲೆ ಹಾಕಿ ಕೈ ಬಿಟ್ಲು. ಅದಕ್ಕೆ ಬರ್ಬೇಕಾದ್ರೆ ನಾನು.